PSR ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಮೊದಲನೇ ವರ್ಷಾಚರಣೆ ಕಾರ್ಯಕ್ರಮ ಸಂಭ್ರಮದಿಂದ ನಡೆಯಿತು. ದಿನಾಂಕ 16-8-2024ರಂದು PSR ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಮೊದಲನೇ ವರ್ಷಾಚರಣೆ ಕಾರ್ಯಕ್ರಮವನ್ನು ಬೆಳಗಾವಿ ನಗರದ ನಿರೀಕ್ಷಣಾ ಮಂದಿರದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ಸಿಂಗ್ ರಜಪೂತ್ ಅವರು ಈ ಆಯೋಗವು ನಡೆದು ಬಂದ ದಾರಿಯ ಕುರಿತು ವಿವರಿಸಿದರು ಹಾಗೂ ಮುಂದೆ ಹೇಗೆ ಬೆಳೆಸಿಕೊಂಡು ಹೋಗಬೇಕು ಅಂತ ತಿಳಿಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ PSR ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ನಿರ್ದೇಶಕರಾದ ಶೀತಲ ಸನದಿ, ಆಡಳಿತ ಅಧಿಕಾರಿ ಅಭಿಜಿತ ಸಾರವಾನ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಉತ್ತಮ ಕಮತೆ, ರಾಜ್ಯಾಧ್ಯಕ್ಷರು ಪರಶುರಾಮ್ ಕಾಂಬಳೆ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಜಯಶ್ರೀ, ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಹಿಪ್ಪರಗಿ, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಆಸಿಫ್ ಯಲಿಗಾರ್, ಬೆಳಗಾವಿ ನಗರ ಅಧ್ಯಕ್ಷರಾದ ಸಂತೋಷ ಕುಂದರ್ಗಿ ಮುಂತಾದವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಆಯೋಜಕರಾಗಿ ನಗರ ಉಪಾಧ್ಯಕ್ಷರು ಪರಶುರಾಮ ಮಾತಂಗ, ಕಾರ್ಯದರ್ಶಿಗಳಾದ ಮಲ್ಲಿಕಜಾನ್ ಗದಗಿನ್, ಉಪ ಕಾರ್ಯದರ್ಶಿ ನಿಯಾಜ್ ಅಹಮದ ಗದಗಿನ್, ಸದಸ್ಯರಾದ ಸಂಗಮೇಶ ಕೇಸ್ತಿ, ಕಿಶೋರ ಮಾಳಗಿಮನಿ, ಜಗದೀಶ ಗಸ್ತಿ, ಸಂತೋಷ ಚಿಗರೆ, ಶೇಖರ್, ಯೂಸುಫ್, ಪ್ರತಾಪ್, ಶಿವು, ಇಮ್ರಾನ್ ಪಾಲ್ಗೊಂಡಿದ್ದರು.
ನಮಸ್ಕಾರ. ಇವತ್ತಿನ ದಿವಸದ ವಿಶೇಷ ಅಂದರೆ, ನಾವು PSR human rights ಸ್ಥಾಪನೆ ಮಾಡಿ ಇವತ್ತಿಗೆ ಒಂದು ವರ್ಷ ಆಯಿತು. ಇವತ್ತು ನಾವೆಲ್ಲರೂ ಕೂಡಿ ಅದೇ PSR human rights ಅದು ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ವಿ. ನಮ್ಮ ಪ್ರಶಾಂತ್ ಸಿಂಗ್ ರಜಪೂತ್ ಅವ್ರ ನೇತೃತ್ವದಲ್ಲಿ ನಾವು ಒಂದು ವರ್ಷವನ್ನು ಸಂಪೂರ್ಣ ಯಶಸ್ವಿಯಾಗಿ ಕಳೆದಿದ್ವಿ. ಸೊ ಇದೇ ಥರ ನಾವು ಮುಂದೆ ಇನ್ನೂ ಕೆಲಸ ಕಾರ್ಯಗಳನ್ನು ಮಾಡ್ಬೇಕಂತ ಹೇಳಿ ಆಸೆ ಇಟ್ಕೊಂಡು ಕುಂತಿದ್ದೀವಿ. ಸೊ ಅದಕ್ಕಾಗಿ ದಯವಿಟ್ಟು ತಮ್ಮೆಲ್ಲರೂ ಸಹಾಯ ಸಹಕಾರ ಇರಲಿ ಅಂತ ಹೇಳಿ PSR human rights ಮೂಲಕ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊತೀನಿ. Thank you.